Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೋತೀನಿ. ನಾನು ಆನ್ಲೈನಿಂದ ಒಂದು ಪ್ರಾಡಕ್ಟ್ ಆರ್ಡ್ರ್ ಮಾಡಿದ್ದೆ, ಅದೇನು ಅಂತ ನಿಮಗೆ ತೋರಿಸ್ತೀನಿ, ನೋಡ್ಕೊಂಬನ್ನಿ. ನೋಡಿ, ಇದೇ ಅದು ಪ್ರಾಡಕ್ಟ್. ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ. ಇದೇ ನೋಡಿ ಫ್ರೆಂಡ್ಸ್, ಏನಂದರೆ ಡ್ರೈಪೋಡ್. ಡ್ರೈಪೋಡ್ ಆರ್ಡ್ರ್ ಮಾಡಿದ್ದೆ ಫ್ರೆಂಡ್ಸ್, ಬಂದಿದೆ ಇವತ್ತು. ಇದು ಫೋನ್ ಇಡೋದು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ತೆಗೆದ್ಬಿಟ್ಟು ತೋರಿಸ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್, ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಡ್ರೈಪೋಡ್ ಯಾವ ರೀತಿ ಇದೆ ಅಂತ. ಇದು ಒನ್ ಸ್ಟೆಪ್ ಫ್ರೆಂಡ್ಸ್ ನಾನು ತೋರಿಸ್ತಾ ಇರೋದು. ಕ್ಲಿಪ್ ಓಪನ್ ಮಾಡಿದರೆ ಟೂ ಸ್ಟೆಪ್ ಬರುತ್ತೆ, ಇನ್ನೊಂದು ಕ್ಲಿಪ್ ಓಪನ್ ಮಾಡಿದರೆ ತ್ರೀ ಸ್ಟೆಪ್ ಬರುತ್ತೆ. ನಿಮ್ಗೆ ಲೆಂತು ಜಾಸ್ತಿ ಬೇಕಂದರೆ ಫುಲ್ಲು ಕ್ಲಿಪ್ನ ಓಪನ್ ಮಾಡಿಬಿಟ್ಟು ತ್ರೀ ಸ್ಟೆಪ್ಪು ಇಟ್ಕೊಂಡು ಲೆಂತ್ನ ಉದ್ದ ಮಾಡ್ಕೋಬೋದು. ಈ ಥರ ಓಪನ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್ನ. ಕ್ಲಿಪ್ನ ಓಪನ್ ಮಾಡಿಬಿಟ್ಟು ಫುಲ್ಲು ಕ್ಲಿಪ್ಪು ಓಪನ್ ಮಾಡಿರ್ತೀವಲ್ವ, ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಇದು ಟೂ ಸ್ಟೆಪ್ಪು. ಇನ್ನೂ ಒಂದು ಓಪನ್ ಮಾಡ್ತೀನಿ ನೋಡಿರಿ, ಅದು ತ್ರೀ ಸ್ಟೆಪ್ ಈ ಥರ. ಮತ್ತು ಇದನ್ನು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಷ್ಟು ಕ್ಲಿಪ್ಪು ಓಪನ್ ಮಾಡಿರ್ತೀವಿ ಅದಷ್ಟು ಕ್ಲಿಪ್ನ ಕ್ಲೋಸ್ ಮಾಡ್ಕೋಬೇಕು, ಇಲ್ಲಾಂದರೆ ಲೂಸ್ ಲೂಸ್ ಆಗಿಬಿಟ್ಟು ಗ್ರಿಪ್ ಚೆನ್ನಾಗಿ ಕೊಡೋದಿಲ್ಲ. ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೋ. ಇದು ಮೇಲ್ಗಡೆ ಫ್ರೆಂಡ್ಸ್, ಹೈಟ್ ಬೇಕಂದರೆ ಹೈಟ್ ಮಾಡ್ಕೋಬೋದು, ನಮಗೆ ಬೇಡಪ್ಪ ಅಂದರೆ ಡೌನ್ ಮಾಡ್ಕೋಬೋದು. ಇದು ಗ್ರಿಪ್ಪಿಗೆ ಕೊಟ್ಟಿರ್ತಾರೆ ನೋಡಿ ಫ್ರೆಂಡ್ಸ್. ಇದು ಲೆಫ್ಟು ರೈಟು, ಕ್ಯಾಮ್ರಾನ ಲೆಫ್ಟ್ ಬೇಕಂದರೆ ಲೆಫ್ಟ್ ಮಾಡ್ಕೋಬೇಕು ಬೇ ಫ್ರೆಂಡ್ಸ್, ರೈಟ್ ಬೇಕಂದರೆ ರೈಟ್ ಮಾಡ್ಕೋಬೇಕು. ಲೆಫ್ಟ್ ರೈಟ್ ಮಾಡ್ಕೊಳೋಂಥದ್ದು ಅಡ್ಜಸ್ಟ್ ಮಾ ಅಡ್ಜಸ್ಟ್ ಮಾಡೋದು ಕೊಟ್ಟಿದ್ದಾರೆ ಫ್ರೆಂಡ್ಸಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಇದೆ ಡ್ರೈ ಫೋಡ್ ಅಂತ. ಈ ಥರ ಇದೆ three step stand, one step, two step, three step. ನಮಗೆ ಒಂದು ಬೇಕಂದರೆ ಒಂದು ಯೂಸ್ ಮಾಡ್ಕೋಬೋದು, ಎರಡು ಬೇಕಂದರೆ ಎರಡು ಯೂಸ್ ಮಾಡ್ಕೋಬೋದು, ಮೂರು ಬೇಕಂದರೆ ಮೂರೂ ಯೂಸ್ ಮಾಡ್ಕೋಬೋದು. ಈ ಥರ ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ friends. Four hundred rupees friends, ಫ್ಲಿಪ್ಕಾರ್ಟಿಂದ order ಮಾಡಿರೋದು. ಇದು ಮೈಕ್ ಫ್ರೆಂಡ್ಸ್, ಇದು ಮೈಕಿಗೆ ಹಾಕೋ ಕ್ಲಿಪ್ಪು. ಮೈಕೂ ಡ್ರೈಪೋಡಲ್ಲೇ ಬಂದಿದೆ ಫ್ರೆಂಡ್ಸ್, ಅದೇನು ಸಪ್ರೇಟ್ ಆರ್ಡ್ರೂ ಮಾಡಿಲ್ಲ, ಅದರಲ್ಲೇ ಬಂದಿದೆ. ಚೆನ್ನಾಗಿದೆ ಫ್ರೆಂಡ್ಸ್, ಅದನ್ನು ಕ್ವಾಲಿಟಿ ಚೆನ್ನಾಗಿದೆ. ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್, ಡ್ರೈಪೋಡ್ ಯಾವ ರೀತಿ ಇತ್ತು ಅಂತ. ಅದರ ರೇಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್. ಪರವಾಗಿಲ್ಲ, ಅಷ್ಟೇನು ಹೇಳ್ಕೊಳಂಗಿಲ್ಲ, ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ಇವತ್ತಿಗೆ ಈ vlog ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.